ಹಾಯ್ ಎವ್ರಿವನ್, ಇವತ್ತು ನಾನಿರೋದು ಗಾಂಧಿ ಬಜಾರಲ್ಲಿರೋ ವಿದ್ಯಾರ್ಥಿ ಭವನಲ್ಲಿ. ವಿದ್ಯಾರ್ಥಿ ಭವನ್ ನೈನ್ಟೀನ್ ಫಾರ್ಟಿ ತ್ರೀಯಲ್ಲಿ ಸ್ಟೂಡೆಂಟ್ಸ್ಗೆ ಒಳ್ಳೆ ಫುಡ್ ಸರ್ವ್ ಮಾಡಬೇಕು ಅಂತ ಸ್ಟಾರ್ಟ್ ಮಾಡಿದ್ರು. ಅವತ್ತಿಂದ ಇಲ್ಲಿವರೆಗೂ ಸೇಮ್ ಟೇಸ್ಟ್ನ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ. ಆಮೇಲೆ ಇಲ್ಲಿ ಇಡ್ಲಿ, ವಡ, ಕೇಸರಿ ಬಾತ್, ಖಾರ ಬಾತ್ ಮತ್ತು ಇಲ್ಲಿ ತುಂಬ ಫೇಮಸ್ ಅಂತ ಹೇಳಿದ್ರೆ ಮಸಾಲೆ ದೋಸೆ ಸಿಗುತ್ತೆ. ಬೆಂಗಳೂರಿಗೆ ಯಾರೆಲ್ಲ ದೋಸೆ ಲವರ್ಸ್ ಬರ್ತಾರೆ, ಅವರೆಲ್ಲ ಇಲ್ಲಿ ಹೋಗಿ ಮಿಸ್ ಮಾಡ್ದಂಗೆ ದೋಸೆ ತಿನ್ನಬೇಕು ಅಂತ ಅನ್ಕೋತಾರೆ. ನಾನಿವತ್ತು ಟ್ರೈ ಮಾಡಿದ್ದು ದೋಸೆ ಹಾಗೆ ಒಂದು coffee. Total hundred and twelve rupees ಆಯಿತು. ನಿಮಗೆ ಕ್ರೌಡ್ ಎಲ್ಲ ಇರಬಾರ್ದು, ಆರಾಮಾಗಿ ಕೂತ್ಕೊಂಡು ತಿನ್ನಬೇಕಂದ್ರೆ ಪಕ್ಕದಲ್ಲಿ ಪಾರ್ಸೆಲ್ ಕೂಡ ಕೊಡ್ತಾರೆ. ಪಾರ್ಸೆಲ್ ತೊಗೊಂಡೋಗಿ ಆರಾಮಾಗಿ ತಿನ್ಬೋದು. ಇಲ್ಲಿ ಕೂತ್ಕೊಂಡು ತಿನ್ನಬೇಕು ಅಂದರೆ ತುಂಬ ರಶ್ ಇರುತ್ತೆ ಯಾವಾಗೇ ಬಂದರೂ. ಫ್ರೈಡೇ ಒಂದಿನ ಹಾಲಿಡೇ ಇರುತ್ತೆ, ಅದು ಬಿಟ್ಟು ಎಲ್ಲ ದಿನವೂ ಕೂಡ ಹೋಟೆಲ್ ಓಪನ್ ಇರುತ್ತೆ. ಇಲ್ಲಿ ಪಂಚಾಂಗ ಗಡಿಯಾರ ಕೂಡ ಇಟ್ಟಿದ್ರು, ತುಂಬಾ ಚೆನ್ನಾಗಿತ್ತು. ಮಾರ್ನಿಂಗ್ ಸಿಕ್ಸ್ ತರ್ಟಿಯಿಂದ ಲೆವೆನ್ ತರ್ಟಿವರೆಗೂ ಇರುತ್ತೆ. ಆಮೇಲೆ ಆಫ್ಟರ್ನೂನ್ ಟೂ ಓ ಕ್ಲಾಕಿಂದ ಏಯ್ಟ್ ಓ ಕ್ಲಾಕ್ವರೆಗೂ ಇರುತ್ತೆ. ಪರ್ಸ್ನಲಿ ನನಗೆ ಅಷ್ಟೊಂದು ಟೇಸ್ಟ್ ಎಲ್ಲ ಡಿಫ್ರೆಂಟ್ ಅಂತ ಏನು ಅನಿಸ್ಲಿಲ್ಲ. ನಾರ್ಮಲಾಗಿ ಬೇರೆ ಕಡೆ ಹೇಗಿರುತ್ತೆ ದೋಸೆ, ಅದೇ ಟೇಸ್ಟ್ ಇತ್ತು. ಇಲ್ಲಿನ ದೋಸೆ ಅಂದರೆ ಯಾರಿಗೆಲ್ಲ ಫೇವ್ರೇಟು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಆಮೇಲೆ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.